ನಟ ಮನು ರೇಪ್ ಕೇಸ್ಗೆ ಸಿಗ್ತಾ ಇರುವಂತ ಬಿಗ್ ಟ್ವಿಸ್ಟ್ ಈಗ. ಮನು ಮತ್ತು ಸಂತ್ರಸ್ತೆ ಮಧ್ಯೆ ಮತ್ತೊಂದು ಹೆಸರು ಕೇಳಿ ಬಂದಿದೆ. ಸಂತ್ರಸ್ತೆ ಹೇಳದಂತ ಆ ಹಾಸ್ಯ ನಟ ಯಾರು? ಮತ್ತೊಂದು ಹೆಸರನ್ನ ಹೇಳಿದಾಳೆ ಸಂತ್ರಸ್ತೆ. ರೇಪ್ ಕೇಸಲ್ಲಿ ಕೇಳಿಬಂತು ಅಪ್ಪಣ್ಣ ಹೆಸರು. ಕಾಮಿಡಿ ಕಿಲಾಡಿ ಟೂ ಸೀಸನ್ನ ಸ್ಪರ್ಧಿ ಅಪ್ಪಣ್ಣ. ಅಪ್ಪಣ್ಣ ವಿರುದ್ಧ ವಿಡಿಯೋ ಮಾಡಿಸಿದ್ನ ಮನು. ಸಂತ್ರಸ್ತೆಗೆ ಅಪ್ಪಣ್ಣ ಟಾರ್ಚರ್ ಕೊಡ್ತಾ ಇದ್ನ, ಅಪ್ಪಣ್ಣ ಕಿರುಕುಳ ನೀಡ್ತಿದ್ದಾನೆ ಅನ್ನೋ ಆಡಿಯೋ ಈಗ ರಿಲೀಸ್ ಆಗಿದೆ. ಶೋ ವೇಳೆ ಹಿಂಸೆ ಕೊಡ್ತಿದ್ದ ಅಂತ ಸಂತ್ರಸ್ತೆಯೇ ಹೇಳಿರುವಂತ ಮಾತಿದು. ಇತ್ತೀಚೆಗೆ ನನಗೆ ಅಪ್ಪಣ್ಣ ಕಾಟ ಹೆಚ್ಚಾಗಿದೆ, ದಿನೇ ದಿನೇ ಅವನ ಕಾಟ ನನಗೆ ಜಾಸ್ತಿ ಆಗ್ತಾ ಇದೆ. ಅಪ್ಪಣ್ಣನಿಂದ ಅಲೋಕ್ ಜೊತೆ ಕೂಡ ಬ್ರೇಕಪ್ ಆಯ್ತು. ಅಲೋಕ್ ಯಾರು ಅಂದ್ರೆ ಈ ಸಂತ್ರಸ್ತ ಯುವತಿಯ ಬಾಯ್ ಫ್ರೆಂಡ್. ಅಪ್ಪಣ್ಣನಿಂದಲೇ ಅಲೋಕ್ ಜೊತೆಗೆ ಬ್ರೇಕಪ್ ಆಯ್ತು, ಬಾಯ್ ಫ್ರೆಂಡ್ ಅಲೋಕ್ ಜೊತೆ ಬ್ರೇಕಪ್ ಆಯ್ತು ಅಂತ ಆಕೆ ಹೇಳಿರೋದು. ಅಲೋಕ್ ಜೊತೆ ಬ್ರೇಕಪ್ಗೆ ಅಪ್ಪಣ್ಣನೇ ಕಾರಣ, ಒಂದ್ ವೇಳೆ ನಾನ್ ಸತ್ರೆ ಅಪ್ಪಣ್ಣನನ್ನ ಬಿಡಬೇಡಿ ಅಂತ ಆಕೆ ಮಾತಾಡಿರುವಂತ ಆಡಿಯೋ. ಇದೀಗ ಮನು ಮತ್ತು ಸಂತ್ರಸ್ತ ಯುವತಿಯ ನಡುವೆ ಮತ್ತೊಂದು ಹೆಸರು ಬಂದಿದೆ. ಆಕೆನೇ ಬಾಯಿ ಬಿಟ್ಟಿರುವಂತಹ ಹೆಸರು ಕಾಮಿಡಿ ಕಿಲಾಡಿಯ ಮತ್ತೊಬ್ಬ ಸ್ಪರ್ಧಿ ಅಪ್ಪಣ್ಣ ಅಂತ. ದಿನೇ ದಿನೇ ಆತನ ಟಾರ್ಚರ್ ನನಗೆ ಜಾಸ್ತಿ ಆಗ್ತಾ ಇದೆ ಅಂತ ಆಕೆಯೇ ಹೇಳಿರುವಂತ ಆಡಿಯೋ ಇದು.
ವಿಷಯ ಏನಪ್ಪಾ ಅಂತಂದ್ರೆ, ನಮ್ ಕಾಮಿಡಿ ಕಿಲಾಡಿಗಳಲ್ಲಿ ಅಪ್ಪಣ್ಣ ರಾಮದುರ್ಗ ಅಂತ ಒಬ್ಬ ಇದ್ದಾನೆ. ಅವನು ಕಾಮಿಡಿ ಕಿಲಾಡಿ ಸೀಸನ್ ಟೂ ಇಂದನು ಸಿಕ್ಕಾಪಟ್ಟೆ ನನಗ್ ಟಾರ್ಚರ್ ಕೊಡ್ತಾನೆ ಇದ್ದ. ಎಷ್ಟು ಟಾರ್ಚರ್ ಕೊಡ್ತಿದ್ದ ಅಂತಂದ್ರೆ, ಅದು ಶೋಗಳಿಗೆ ಕರ್ಕೊಂಡು ಹೋಗಿ ಅಲ್ಲಿ ಕೆಟ್ಟ ದೃಷ್ಟಿಲಿ ನೋಡೋದು. ತುಂಬಾ ದಿನಗಳಿಂದ ತಪ್ಪಿಸ್ಕೊಂಡ್ ತಪ್ಪಿಸ್ಕೊಂಡೇ ಬಂದೆ. ಬಟ್ ಇತ್ತೀಚೆಗೂ ಜಾಸ್ತಿನೇ ಆಗ್ತಿದೆ. ಇನ್ನ ಇನ್ನ ಅವ್ನ್ ಕಾಟ ನನಗ್ ತಪ್ಪಿಲ್ಲ. ದಿನ ದಿನ ಅವ್ನ್ ಕಾಟ ಜಾಸ್ತಿ ಜಾಸ್ತಿನೇ ಆಗ್ತಿದೆ. ಶೋಗ್ ಬಾ, ಶೋಗ್ ಬಾ, ಶೋಗ್ ಬಾ ಅಂತ ತುಂಬಾ ಟಾರ್ಚರ್ ಕೊಡ್ತಾನೆ. ಇದರಿಂದ ನನ್ನ ಮತ್ತೆ ಅಲೋಕ್ ಮಧ್ಯೆ ತುಂಬಾ ಬಿರುಕಾಗಿ, ನನ್ಗೆ ವಿಷಯ ಹೇಳೋದ್ ಮರ್ತಿದ್ದೆ, ನನಗೊಬ್ಬ ಬಾಯ್ ಫ್ರೆಂಡ್ ಇದ್ದಾನೆ ಅಲೋಕ್ ಅಂತ. ನನ್ನ ಅವನ ಮಧ್ಯೆ ಬಿರುಕಾಗಿ ಬ್ರೇಕಪ್ ಆಗಿದೆ ಇವತ್ತು. ಇದಕ್ ಕಾರಣ ಅಪ್ಪಣ್ಣ. ನಾನೇನಾದ್ರೂ ಅಕಸ್ಮಾತ್ ಸೂಸೈಡ್ ಮಾಡ್ಕೊಂಡು ಸತ್ರೆ ಅದಕ್ ಕಾರಣ. ಸೊ ಅವನ್ನ ಮಾತ್ರ ಸುಮ್ನೆ ಬಿಡ್ಬೇಡಿ ಫ್ರೆಂಡ್ಸ್. ವಿಷಯ ಏನಪ್ಪಾ ಅಂತಂದ್ರೆ, ನಮ್ ಕಾಮಿಡಿ ಕಿಲಾಡಿಗಳಲ್ಲಿ ಅಪ್ಪಣ್ಣ ರಾಮದುರ್ಗ ಅಂತ ಒಬ್ಬ ಇದ್ದಾನೆ. ಅವನು ಕಾಮಿಡಿ ಕಿಲಾಡಿ ಸೀಸನ್ ಟೂ ಇಂದನು ಸಿಕ್ಕಾಪಟ್ಟೆ ನನಗ್ ಟಾರ್ಚರ್ ಕೊಡ್ತಾನೆ ಇದ್ದ. ಎಷ್ಟು ಟಾರ್ಚರ್ ಕೊಡ್ತಿದ್ದ ಅಂತಂದ್ರೆ, ಅದು ಶೋಗಳಿಗೆ ಕರ್ಕೊಂಡು ಹೋಗಿ ಅಲ್ಲಿ ಕೆಟ್ಟ ದೃಷ್ಟಿಲಿ ನೋಡೋದು. ತುಂಬಾ ದಿನಗಳಿಂದ ತಪ್ಪಿಸ್ಕೊಂಡ್ ತಪ್ಪಿಸ್ಕೊಂಡೇ ಬಂದೆ. ಬಟ್ ಇತ್ತೀಚೆಗೂ ಜಾಸ್ತಿನೇ ಆಗ್ತಿದೆ. ಇನ್ನ ಇನ್ನ ಅವ್ನ್ ಕಾಟ ನನಗ್ ತಪ್ಪಿಲ್ಲ.
ದಿನ ದಿನ ಅವ್ನ ಕಾಟ ಜಾಸ್ತಿ ಜಾಸ್ತಿನೇ ಆಗ್ತಿದೆ. ಶೋಕ್ ಬಾ ಶೋಕ್ ಬಾ ಶೋಕ್ ಬಾ ಅಂತ ತುಂಬಾ ಟಾರ್ಚರ್ ಕೊಡ್ತಾನೆ. ಇದರಿಂದ ನನ್ನ ಮತ್ತೆ ಅಲೋಕ್ ಮಧ್ಯೆ ತುಂಬಾ ಬಿರುಕಾಗಿ, ನನ್ಗೆ ವಿಷಯ ಹೇಳೋದ್ ಮರ್ತಿದ್ದೆ, ನನಗೊಬ್ಬ ಬಾಯ್ ಫ್ರೆಂಡ್ ಇದ್ದಾನೆ ಅಲೋಕ್ ಅಂತ. ನನ್ನ ಅವನ ಮಧ್ಯೆ ಬಿರುಕಾಗಿ ಬ್ರೇಕಪ್ ಆಗಿದೆ ಇವತ್ತು. ಇದಕ್ ಕಾರಣ ಅಪ್ಪಣ್ಣ. ನಾನೇನಾದ್ರೂ ಅಕಸ್ಮಾತ್ ಸೂಸೈಡ್ ಮಾಡ್ಕೊಂಡು ಸತ್ರೆ ಅದಕ್ ಕಾರಣ. ಸೊ ಅವನ್ನ ಮಾತ್ರ ಸುಮ್ನೆ ಬಿಡ್ಬೇಡಿ ಫ್ರೆಂಡ್ಸ್. ವಿಷಯನಪ್ಪ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.